ವ್ಯಾಮೋಹವಿಲ್ಲದ ಪ್ರೇಮ ನಿರ್ಭರವಿರಲಿ, ಭೀಮಸಾಹಸವಿರಲಿ ಹಗೆತನವನುಳಿದು, ನೇಮನಿಷ್ಠೆಗಳಿರಲಿ ಡಂಭಕಠಿಣತೆ ಬಿಟ್ಟು, ಸೌಮ್ಯವೆಲ್ಲೆಡೆ ಇರಲಿ Mankutimma.
ಈ ಜಗತ್ತಿನಲ್ಲಿ ನಾವು ಎಲ್ಲರನ್ನ ಪ್ರೀತಿಯಿಂದ ಕಾಣಬೇಕು ಅಂತ ಹೇಳ್ತಾರೆ, ಎಲ್ಲರನ್ನ ಪ್ರೇಮದಿಂದ ನೋಡಬೇಕು ಅಂತ. ಈ ರೀತಿ ಪ್ರೇಮ ಅಂದ್ರೆ ಯಾವ ರೀತಿ ಪ್ರೇಮ ಅಂದ್ರೆ ಅದು ವ್ಯಾಮೋಹವಿಲ್ಲದ ಪ್ರೇಮ ಅಂತ, ಅಂದ್ರೆ ಅನ್ಕಂಡೀಷನಲ್ ಲವ್ ಅಂತ ಹೇಳ್ತಾ ಹೋಗ್ತಾನೆ. ತುಂಬಾ ವ್ಯಾಮೋಹ ಇರಬಾರ್ದು, ನಾವು ಎಕ್ಸ್ಪೆಕ್ಟ್ ಮಾಡಬಾರ್ದು, ಆ ರೀತಿಯ ಪ್ರೇಮ ಇರಬೇಕು ಅಂತ. ಅದ್ ಮಾತ್ರ ನಿಜವಾದ ಪ್ರೇಮ ಅಂತ. ಇನ್ನ ಎರಡನೇದು, ಯಾವ್ದಾದ್ರು ಕೆಲಸ ಮಾಡ್ಬೇಕಾದ್ರೆ ಅದು ಇಷ್ಟಪಟ್ಟು ಮಾಡ್ಬೇಕು, ಅಥವಾ ಭೀಮ ಸಾಹಸ ಅಂತ ಹೇಳ್ತಾರೆ. ಭೀಮ ಸಾಹಸ ಮಾಡ್ಬೇಕು, ಕಷ್ಟಪಟ್ಟು ಕೆಲಸ ಮಾಡ್ಬೇಕು. ಆದ್ರೆ ಕೆಲಸ ಮಾಡ್ಬೇಕಾದ್ರೆ ಹಗೆತನ ಅಥವಾ ದ್ವೇಷ ಇರಬಾರ್ದು, ಅಥವಾ ಬೈಕೊಂಡ್ ಮಾಡ್ಬಾರ್ದು. ಇದೊಂದು ಕೆಲಸ ಕೊಟ್ಟನಪ್ಪ ಅಂತ ಬೈಕೊಂಡ್ ಮಾಡಿದ್ರೆ ಅದ್ರಲ್ಲಿ ಫಲ ಸಿಗಲ್ಲ ಅಂತ. ಭೀಮ ಸಾಹಸ ಮಾಡ್ಬೇಕು, ಖುಷಿಯಿಂದ ಮಾಡ್ಬೇಕು ಅಂತ. ಇದು ಎರಡನೇದು. ಇನ್ನೊಂದು, ಒಂದಿಷ್ಟು ಆಚಾರ ವಿಚಾರಗಳನ್ನ ನಾವು ನಂಬಿರ್ತೀವಿ, ಒಂದಿಷ್ಟು ವೈಚಾರಿಕವಾಗಿ ಒಂದ್ ಕಡೆ ನಾವು ಅಂದ್ಕೊಂಡಿರ್ತೀವಿ, ಇದು ಇದನ್ನ ಇದು ನಾನು ನಂಬ್ತೀನಿ ಅಂತ. ಆ ಅದಕ್ಕೆ ಆ ವೈಚ ಆ ವಿಚಾರಕ್ಕೆ ನಾವು ಒಂದು ಒಂದು ನಿಯಮ ಅಥವಾ ನಿಷ್ಠೆ ಇಟ್ಕೊಂಡಿರ್ಬೇಕು ಅಂತ, ನಿಯತ್ತಿರ್ಬೇಕು. ಅದರಿಂದ ನಾವು ಒಂದ್ಸಲ ಹೀಗೆ ಅಂದು ಇನ್ನೊಂದ್ಸಲ ಹಾಗೆ ಅನ್ಬಾರ್ದು. ಅದಕ್ಕೆ ನೀ ನಿಷ್ಠೆ ಯಾವತ್ತು ಸಾಯೋವರೆಗೂ ಆ ನಿಷ್ಠೆನ ಹಾಗೆ ಕಾಪಾಡ್ಕೊಳ್ಬೇಕು ಅಂತ. ಇನ್ನ ಸೌಮ್ಯ ಭಾವ ಅಂತ, ಯಾವಾಗ್ಲೂ ನಾವು ನಮ್ಮ ನಡವಳಿಕೆ ಹೇಗಿರ್ಬೇಕಂದ್ರೆ ಇನ್ನೊಬ್ರಿಗೆ ಸೌಮ್ಯ ಅಂತ ಅನ್ಸ್ಬೇಕಂತೆ. ನೋಡಿದ ತಕ್ಷಣ ನಮ್ ನೋಡಿ ಹೆದರಿಕೆ ಆಗ್ಬಾರ್ದು ಯಾರು. ಈ ರೀತಿ ಸೌಮ್ಯದಿಂದ ಇರುವಂತ ಒಂದಿಷ್ಟು ಟಿಪ್ಸ್ಗಳನ್ನ, ಒಂದು ನಾಲ್ಕು ತರದ ಟಿಪ್ಸ್ಗಳನ್ನ ಗುಂಡಪ್ಪನವರಿಗೆ ಕೊಡ್ತಾ ಇದ್ದಾರೆ. ನಮಸ್ಕಾರಗಳು.